ಕಾಮಿಡಿ ಕಿಲಾಡಿಗಳು ಗೆದ್ದವನು ಅಷ್ಟೇ ಟ್ಯಾಲೆಂಟೆಡ್ ಆ್ಯಂಡ್ ಆಫ್ ಆಫ್ ಸ್ಕ್ರೀನ್ ಅಷ್ಟೇ ಒಳ್ಳೆ ಹುಡುಗ ಅವನು ಬಹುಶಃ ನಮ್ಮದು ಕಾಮಿಡಿ ಕಿಲಾಡಿಗಳು ಯಾವಾಗಲೂ ಒಂದು ಕುಟುಂಬ ಥರನೇ ಇದ್ವಿ ಬಟ್ ಇಷ್ಟು ಬೇಗ ಅವ್ನು ಹೋಗ್ಬಾರ್ದಾಗೈತೆ ನಾವು ತುಂಬ ಸಣ್ಣ ರೈಸ್ ಅವನಿಗೆ ಆ್ಯಂಡ್ ತುಂಬ ಒಳ್ಳೆ ಹುಡುಗ ಅವ್ರ ತಂದೆ ಕೂಡ ಎರಡು ವರ್ಷ ಹಿಂದೆ ತೀರೋಗಿದರು ಸೊ ಅವ್ರು ಒಪ್ಪನೇ ಇದ್ವಿ ದುಡಿಯೋನು ಅವನ ಮನೆಯಲ್ಲಿ ಅವ್ರ ಅಮ್ಮ ಮತ್ತು ತಂಗಿಗೆ ನೋಡಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಅವಾಗ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಷ್ಟೇ ಏನೇನು ನೆನಪಾಗಲ್ಲ ಅವನ ಬಗ್ಗೆ ಏನು ನೆನಪಾಗಲ್ಲ ಅಂತ ಹೇಳೋಕ್ಕಾಗಲ್ಲ ಆರು ತಿಂಗಳು ಹಿಂದೆ ಅವನ ಆ್ಯಕ್ಸಿಡೆಂಟ್ ಆಗಿತ್ತು ಆವಾಗಲೇ ನಾವೆಲ್ಲ ತುಂಬ ಬೈದಿದ್ವಿ ಅವನಿಗೆ ಹುಷಾರಾಗಿರಬೇಕು ಹಿಂಗೆಲ್ಲ ಗಾಡಿ ಓಡಿಸ್ಬಾರ್ದು ಅಂತ ಅವನ ಬಗ್ಗೆ ಯಾವ್ದು ನೆನಪಾಗಲ್ಲ ಅಂತ ಅವನಾಗಿ ಎಲ್ಲದು ನೆನಪಾಗುತ್ತೆ ಹಲವಾರು ಸರ್ತಿ ಮನೆಗೆ ಬಂದಿದ್ದಾನು ಊಟಕ್ಕೆ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡಿದ್ದಾನೆ ಹಕ್ಕಿದ್ದು ನಾವೆಲ್ಲ ಜೊತೆಯಲ್ಲಿ ಅದೆಲ್ಲ ಯಾವತ್ತು ಮರೆಯೋಕ್ಕಾಗಲ್ಲ ಈಸ್ ಅನ್ ಅಮೇಝಿಂಗ್ ತುಂಬ ಒಳ್ಳೆ ಹುಡುಗ ಆ್ಯಂಡ್ ಅಷ್ಟು ಬೇಗ ಅವರು ತುಂಬ ಬೇಜಾರಿಲ್ಲ ಸೆಲ್ಫಿನೇ ಎಲ್ಲ ಕಡೆ ಓಡಾಡ್ತಾ ಇದೆ ಹೌದು ಅವನು ಅವ್ನು ಮೊದಲನೇ ದಿವಸದಿಂದ ನನ್ನ ನನ್ನ ಡಿ ಪೇರೆ ಹಾಕ್ಕೊಂಡಿಲ್ಲ ಇನ್ಸ್ಟಾಗ್ರಾಮ್ ಇವತ್ತು ಬೆಳಗ್ಗೆ ದರ್ಶನ ಫೋನ್ ಮಾಡಿ ಕೇಳಿದ್ರು ಬೇರೆ